ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮನೇಲೆಲ್ಲರೂ ಸಹ ತುಂಬ ಖುಷಿಯಿಂದ ಕಾಫಿ ಕುಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂತೂ ಇಂತೂ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು ಅಂತ ದಶರಥ ಹೇಳ್ತಾ ಇರ್ತಾನೆ. ಹೌದು ದಶರಥ, ಎಲ್ಲ ಯಾವುದೇ ವಿಘ್ನಗಳಿಂದಲೇ ನಿರ್ವಿಘ್ನೆಯಿಂದ ಎಲ್ಲ ದೇವ್ರ ಕಾರ್ಯ ಚೆನ್ನಾಗಾಯಿತು ಅಂತ ಎಲ್ಲ ಖುಷಿಯಿಂದ ಮಾತಾಡ್ತಿರ್ಬೇಕಾದ್ರೆ ತಾತ ಶಿವನಾರಾಯಣವರು ಹೇಳ್ತಾ ಇರ್ತಾರೆ, ಹೌದು ಸಿದ್ದು ಎಲ್ಲಿ ಅಂತ ಕೇಳ್ತಾ ಇರ್ತಾರೆ. ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಸಿದ್ದು ಏನೋ ಕೆಲಸ ಇದೆ ಬರ್ತೀನಿ ನೀವು ಹೋಗಿ ಅಂತ ಹೇಳ್ದ ಮಾವ, ಹಾಗೆ ದೀಪನೂ ಸಹ ಅವ್ರ ಜೊತೆ ಬರ್ತಾ ಇದ್ದಾಳೆ ಅಂತ ಹೇಳಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬಂದೇ ಬಿಡ್ತಾನೆ. ಕಾರ್ ಸೌಂಡ್ ಮಾಡಿದ ತಕ್ಷಣ ಮುರಳಿ ಹೇಳ್ತಾ ಇರ್ತಾನೆ, ಬಂದ ಸಿದ್ದು ಅಂತ ಅನಿಸುತ್ತೆ, ಕಾರ್ ಸೌಂಡ್ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ಓ ಬಂದ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದಾ ದೀಪು ಪುಟ್ಟನ ಎದ್ದಾಳಿಸ್ತಾ ಇರ್ತಾಳೆ. ಎದ್ದಾಳು ಪುಟ್ಟ, ಮನೆ ಸಿಕ್ತು ಎದ್ದಾಳು ಅಂತ ಅನ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಬಿಡಿ ಮಲಗಿದಳಲ್ವ, ಏನಕ್ಕೆ ಎದ್ದಾಳಿಸ್ತಿದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮನೆ ಸಿಕ್ತು ಒಳಗಡೆ ಹೋಗಿ ಮಲ್ಕೋಬೋದಲ್ವಾ, ಬಿಡಿ ಎದ್ದಾಳಿಸ್ತೀನಿ ಅಂತ ಅನ್ಬೇಕಾದ್ರೆ, ಎದ್ದೇಳಿಸ್ಬೇಡಿ ಶಾರದವ್ರೆ, ಒಂದ್ಸಲ ಮಲಗಿದ ಮೇಲೆ ಮತ್ತೆ ಎಚ್ಚರ ಆದರೆ ನಿದ್ದೆನೇ ಬರಲ್ಲ, ನಾನು ಅವಳನ್ನ ಎತ್ಕೊಂಡು ಹೋಗ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಬನ್ನಿ ಅಂತ ದೀಪ ಪುಟ್ಟನ ಎತ್ಕೊಂಡು ಇಬ್ಬರು ಬರ್ತಾ ಇರಬೇಕಾದ್ರೆ ಅವರನ್ನು ನೋಡಿ ಮನೆಯವರೆಲ್ಲರೂ ಶಾಕಾಗಿ ಕೂತ್ಕೊಬಿಡ್ತಾರೆ. ಅಷ್ಟೊತ್ತಿಗೆ ಪಾರಿಜಾತ ನೋಡಿ ಹೇಳ್ತಾ ಇರ್ತಾಳೆ, ಅಲ್ಲ ಇವರೇನಿವರು ಒಳ್ಳೆ ಗಂಡ ಹೆಂಡತಿ ಥರ ಬರ್ತಾ ಇದ್ದಾರಲ್ಲ ಅಂತ ಅಂದಾಗ ಸುಮಿತ್ರನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಈ ಕಡೆ ಮುರಳಿನ ಸಹ ತುಂಬ ಬೇಜಾರು ಮಾಡ್ಕೊಂಡು ಅವ್ರ ಮುಖನ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಏನಾಯಿತು ಏನಾಯಿತು ದೀಪು ಪುಟ್ಟನಿಗೆ ಏನಾಯಿತು ಅಂತ ಎಲ್ಲರೂ ಗಾಬರಿಯಿಂದ ಎದ್ದು ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಇವಳ ಜಾಗದಲ್ಲಿ ನಮ್ಮ ಗೋಲ್ಡಿ ಇರಬೇಕು, ಅಂಥದ್ರಲ್ಲಿ ಇವಳಿದ್ದಾಳಲ್ಲ, ಛೇ ಇವಳು ನೋಡಿದರೆ ನನಗೆ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಬೈತಾ ಇರ್ತಾರೆ, ನಿನಗೆ ಒಳ್ಳೆ ಮಾತೇ ಬರಲ್ವಾ ಅನ್ಬೇಕಾದ್ರೆ ನಾನೇನು ಹೇಳಿದ್ರು ನಿಮಗೆ ತಪ್ಪಾಗೆ ಕಾಣುತ್ತೆ ಬಿಡಿ ಅಂತ ಅವಳು ಸಹ ಗುಣಗುಣ ಅಂತ ಅಂದ್ಕೊಂಡು ಕೂತಿರ್ಬೇಕಾದ್ರೆ ಮನೆ ಒಳಗಡೆ ದೀಪನ ಎತ್ಕೊಂಡು ಈ ಕಡೆ ಸಿದ್ದು ಬಂದೇ ಬಿಡ್ತಾನೆ. ಏನಾಯಿತು ಅಮ್ಮಮ್ಮನಿಗೆ, ಏನಾಯಿತು ಹೇಳಿ ಹೇಳು ಅಂತ ಸುಮಿತ್ರ ಕೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ಹಾಗೆ ಸನ್ನೆ ಮಾಡಿಬಿಟ್ಟು ಮಲಗಿದ್ದಾಳೆ ಸುಮ್ಮನಿರಿ, ಡಿಸ್ಟರ್ಬ್ ಮಾಡಬೇಡಿ ಅಂತ ರೂಮಿಗೆ ಕರ್ಕೊಂಡೋಗಿ ಮಲಗ್ಸೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದನ ಹತ್ರ ಬಂದುಬಿಟ್ಟು ಸುಮಿತ್ರಾ ಏನಾಯಿತು ಹೇಳು ದೀಪುಗೆ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲಮ್ಮ ಒಂದು ನಿಮಿಷ ಬರ್ತೀನಿ ಅಂತ ಅವಳು ರೂಮಿಗೆ ಬರ್ತಿರ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟನ ಸಿದ್ದು ಮಲಗಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಲಗಿಸಿ ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ಸಿದ್ದುನ ಕೈ ಹಿಡ್ಕೊಂಡು, ಸಿದ್ದು ಫ್ರೆಂಡ್ ನನ್ನ ಬಿಟ್ಟು ಹೋಗಬೇಡ, ನೀನು ನನ್ನ ಅಪ್ಪ ಅಂತ ಹೇಳಿದಾಗ ಮತ್ತೆ ಶಾಕಾಗಿ ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ತನ್ನ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ, ಯಾಕೆ ಇವರು ಅತಿಯಾಗಿ ಪ್ರೀತಿನ ಮಾಡ್ತಾ ಇದ್ದಾರಲ್ಲ, ದೀಪು ಕಿಡ್ನಾಪ್ ಆಗಿರ್ಬೋದು ಅಥವಾ ಇನ್ನೊಂದು ಮತ್ತೇನಾದರೂ ಪ್ರಾಬ್ಲಮ್ ಆಗಿದ್ರು ಎಷ್ಟೋ ನಾರ್ಮಲ್ ಆಗಿದ್ರು, ಆದರೆ ಇವಾಗ ಅತಿಯಾಗಿ ಕೇರ್ ಮಾಡ್ತಿದ್ದಾರಲ್ಲ, ನನ್ನಿಂದ ಏನಾದರೂ ವಿಷಯನ ಮುಚ್ಚಿಡ್ತಿದ್ದಾರ ಅಂತ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಈ ಕಡೆ ಸಿದ್ದು ಶಾರದನಿಗೆ ಹೇಳ್ತಾ ಇರ್ತಾನೆ, ಸರಿ ಹುಷಾರಾಗಿ ಮಲಸ್ಕೊಳ್ಳಿ ಆಯಿತಾ ಅನ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ ಬೆಳಕಾದಾಗ ನಾನು ಸ್ಕೂಲಿಗೆ ಕಳಿಸ್ತೀನಿ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ಒಂದಿನ ಸ್ಕೂಲಿಗೆ ಹೋಗಲಿಲ್ಲ ಅಂತ ಅಂದರೆ ಏನೂ ತೊಂದರೆ ಆಗಲ್ಲ, ಪರವಾಗಿಲ್ಲ ಅವಳು ರೆಸ್ಟ್ ಮಾಡಲಿ ಅಂತ ಹೇಳಿ ಹೊರಟು ಹೋಗ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ನೋವಿಂದ ಹೇಳ್ಕೊತಾ ಇರ್ತಾನೆ, ಸಾರಿ ಶಾರದವರೇ, ನಿಮ್ಮ ಮಗಳಿಗಿಂತ ಕಾಯಿಲೆ ಇದೆ ಅಂತ ಹೇಳಿದರೆ ನಿಮ್ಮ ಕೈಲಿ ತಡ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೋಸ್ಕರ ನಾನು ಆ ವಿಷಯನ ನಿಮ್ಮಿಂದ ಮುಚ್ಚಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ತಾತ ಶಿವನಾರಾಯಣವರು ಕೇಳ್ತಾ ಇರ್ತಾರೆ, ಹೌದು ಎಲ್ಲರೂ ಇದ್ದಾರೆ, ಜ್ಯೋತಿಕಾ ಎಲ್ಲಿ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಈ ಕಡೆ ಜೋಳ್ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಅಂತ ಅನ್ಬೇಕಾದ್ರೆ ದಶರಥ ಏನು ಫ್ರೆಂಡ್ ಮನೆಗ, ಅದು ಇಷ್ಟು ಬೆಳಬೆಳಗ್ಗೆನೇ ಹೋಗಿದ್ದಲ್ಲ ಅಂತ ಅನ್ಬೇಕಾದ್ರೆ ಪಾರಿಜಾತ ಹ್ಞೂ ಫ್ರೆಂಡನ್ನ ನೋಡಬೇಕು ಅಂತ ಹೋಗಿದ್ಲು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರೂಮಿಂದ ಸಿದ್ದು ಬರೋದನ್ನು ನೋಡಿ ಸುಮಿತ್ರಾ ದಶರಥ ಇಬ್ಬರು ಕೇಳ್ತಾ ಇರ್ತಾರೆ, ಏನಾಯಿತು ದೀಪುಗೆ ಅಂತ ಅನ್ಬೇಕಾದ್ರೆ ಏನಿಲ್ಲ, ಸ್ವಲ್ಪ ಸುಸ್ತಾಗಿದ್ಲಲ್ವಾ, ಬೇರೆ ಮಲಗಿದ್ಲಲ್ವಾ, ಅದಕ್ಕೆ ಎತ್ಕೊಬಂದು ಮಲಗಿಸಿದೆ ಅಷ್ಟೇ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಮುರಳಿ ಕೋಪ ಮಾಡ್ಕೊಂಡು ನೀನು ಯಾಕೆ ಎತ್ಕೊಬಂದೆ, ಹಾಗೆ ಬಂದು ಅವಳನ್ನ ಮಲ್ಕೊ ಅಂತ ಹೇಳಿದರೆ ಬಂದು ಮಲ್ಕೋತಿದ್ಲಲ್ವಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ವಿಮಲನು ಸಹ ಹೇಳ್ತಾ ಇರ್ತಾಳೆ, ಅಲ್ಲ ದೀಪು ಕಿಡ್ನಾಪ್ ಆಗಿರೋದಕ್ಕೆ ನೀನು ಡಿಸ್ಟರ್ಬ್ ಆಗಿದೆಯಾ ಅಂತ ಅನಿಸುತ್ತೆ ಅಂತ ಅನ್ಬೇಕಾದ್ರೆ ಹ್ಞೂ ಅಮ್ಮ ಅಂತ ಹೊರಟು ಹೋಗ್ತಾ ಇರ್ತಾನೆ. ಮತ್ತೆ ವಾಪಸ್ ನಿಂತ್ಕೊಂಡು ಇದಕ್ಕೆಲ್ಲ ಒಂದು ಅಂತ್ಯನ ಆಡಲೇಬೇಕು, ಎಷ್ಟು ದಿನ ಅಂತ ಆ ಪುಟ್ಟು ಮಗು ಇದನ್ನೆಲ್ಲ ಸಹಿಸುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಕೋಪ ಮಾಡ್ಕೊಂಡು ನಿನಗೆ ಯಾಕೆ ಬೇಕು ಇದನ್ನೆಲ್ಲ, ನೀನು ಯಾಕೆ ಇಷ್ಟು ಟೆನ್ಷನ್ ತಗೋತಿದ್ದೀಯಾ, ಅವ್ರ ಅಮ್ಮ ಅಂತ ಇದ್ದಾಳಲ್ವ ಅವಳು ನೋಡ್ಕೋತಾಳೆ ಬಿಟ್ಬಿಡು ಅಂತ ಬೈತಾ ಇರ್ತಾಳೆ. ಅಕ್ಕ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಏನಂತ ಮಾತಾಡ್ತಿದ್ದೀರಾ ಅತ್ತೆ, ಅವಳ ಜಾಗದಲ್ಲಿ ಅಮ್ಮನಾಗಿ ನಾನಿದ್ದೀನಿ ಆಯಿತಾ, ದೀಪು ನನ್ನ ಮೊಮ್ಮಗಳು, ಅವರಿಬ್ಬರಿಗೆ ಏನಾಯಿತು ಅಂದರೆ ನಾನು ತಡ್ಕೊಳಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಅಲ್ಲ ಸುಮಿತ್ರಾ, ಯಾರ್ದೋ ಮಗಳು ಯಾರ್ದೋ ಮೊಮ್ಮಗಳು, ಅವಳಿಗೋಸ್ಕರ ನೀನು ಯಾಕೆ ಇಷ್ಟು ಹಂಬಲಿಸ್ತಿದ್ಯಾ, ನಿನಗೊಬ್ಳು ಮಗಳಿದ್ದಾಳೆ ಅರ್ಥ ಮಾಡ್ಕೊ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಏನಂತ ಮಾತಾಡ್ತಿದ್ರೆ ಚಿಕ್ಕಮ್ಮ, ಅವರು ಈ ಮನೆ ಮಕ್ಕಳು ಆಯಿತಾ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಇಷ್ಟಕ್ಕೆಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೆ ರಂಪಟ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೊರಟು ಹೋಗ್ತಿರ್ಬೇಕಾದ್ರೆ ವಿಮಲ ಮಾತ್ರ ಕೋಪ ಮಾಡಿಕೊಂಡು ಸಿದ್ದು ಹೋಗೋದನ್ನೇ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಫ್ರೆಶ್ ಅಪ್ ಆಗಿ ದೀಪು ಫೋಟೋನ ನೋಡ್ತಾ ಹಾಗೆ ಒಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ಡಾಕ್ಟ್ರು ನೋಡಿ ನಿಮಗೆ ಈ ವಿಷಯನ ಹೇಳ್ತಾ ಇದ್ದೀನಿ, ಅವಳಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ ವಿಷಯ ಎಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ನೋಡು ಪುಟಾಣಿ, ನೀನು ಬಂದಮೇಲೆ ನನ್ನ ಲೈಫಿಗೆ ಒಂದು ಒಳ್ಳೆಯ ಜೀವನ ಅಂತ ಸಿಕ್ತು, ನಿನ್ನ ಮಾತು ನಿನ್ನ ನಗು ನನಗೆ ಉತ್ಸಾಹನ ಜಾಸ್ತಿ ತಂದಿದೆ ಅಂತ ಮಾತಾಡ್ಕೋತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಈ ಪುಟ್ಟು ಹೃದಯಕ್ಕೆ ನಾನು ಏನೂ ಆಗೋಕ್ಕೂ ಬಿಡಲ್ಲ, ನಿನ್ನನ್ನು ನಾನು ಉಳಿಸ್ಕೊಂಡೆ ಉಳಿಸ್ಕೊತೀನಿ ಕಂದ ಅಂತ ಅಂದ್ಬಿಟ್ಟು ಡಾಕ್ಟರ್ಗೆ ಕಾಲ್ ಮಾಡ್ತಾ ಇರ್ತಾನೆ. ಆಗ ಡಾಕ್ಟರ್ ಖುಷಿಯಿಂದ ಫೋನ್ ರಿಸೀವ್ ಮಾಡಿ, ಏನು ಸಿದ್ದು ಅವರೇ ನನಗೆ ಕಾಲ್ ಮಾಡಿದ್ದೀರಾ, ಏನು ಇನ್ವಿಟೇಷನ್ ಕಾರ್ಡ್ ಏನಾರ ಕೊಡೋಕ್ಕೆ ಮಾಡ್ತಾ ಇದ್ದೀರಾ, ಮದುವೆ ಏನಾದರೂ ಫಿಕ್ಸ್ ಆಯಿತಾ, ನೋಡಿ ನೀವು ನನಗೆ ಬಂದೇ ಇನ್ವಿಟೇಷನ್ ಕಾರ್ಡ್ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಪ್ಪ ಅಮ್ಮ ಹುಷಾರಾಗಿದ್ದಾರೆ ತಾನೇ, ಏನಾದರೂ ಪ್ರಾಬ್ಲಮ್ ಅನ್ಬೇಕಾದ್ರೆ ಆ ರೀತಿ ಏನೂ ಇಲ್ಲ doctor, I need to help ಅಂತ ಅಂದಾಗ ಹೌದಾ ಅದೇನು ಕೇಳಿ ಅಂತ ಅನ್ಬೇಕಾದ್ರೆ ತುಂಬ ಸೀರಿಯಸ್ ಮ್ಯಾಟ್ರನ್ನ ಮಾತಾಡಬೇಕು, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಮತ್ತು ಡಾಕ್ಟರ್ ಹೇಳ್ತಾ ಇರ್ತಾರೆ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್, ನಿಮಗೆ ಅಷ್ಟು ಮಾಡ್ದಲೇ ಇರೋಕ್ಕಾಗುತ್ತಾ, ಏನು ಹೆಲ್ಪ್ ಬೇಕು ಹೇಳಿ ಅನ್ಬೇಕಾದ್ರೆ ನೀವು ಎಷ್ಟೋ ಜನಗಳ ಹೃದಯ ಬಡಿತನ ಕಾಪಾಡಿದಾರ, ನೀವು ಹೃದಯದ ಡಾಕ್ಟರು, ದೊಡ್ಡ ಫೇಮಸ್ ಕಾರ್ಡಿಯಾಲಜಿಸ್ಟು, ನನಗೊಂದು ಹೆಲ್ಪ್ ಮಾಡಬೇಕು ಅಂತ ದೀಪು ಬಗ್ಗೆ ಹೇಳ್ತಿರ್ಬೇಕಾದ್ರೆ ಏನು ಚಿಕ್ಕ ಮಗುನ ಈಗ ಹಾರ್ಟ್ ಅಟ್ಯಾಕ್ ಅನ್ನೋದು ಚಿಕ್ಕ ಮಗುಗೂ ಸಹ ಬರ್ತಾ ಇದೆ, ಹೃದಯದ ಬಡಿತ ಎಷ್ಟಿದೆ ಅಂತ ಹೇಳ್ದಲೇ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ ಡಾಕ್ಟರ್, ನಾನು ದೀಪನ ಇವಾಗಲೇ ಕರ್ಕೊಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಸೊ ಆಗಲ್ಲ, ನನಗೆ ಇವತ್ತು ಎರಡೆರಡು ಸರ್ಜರಿ ಕೇಸ್ ಇದೆ, ನೀವೊಂದು ಕೆಲಸ ಮಾಡಿ, ನಾನು ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ, 10 ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲ್ ಹತ್ರ ಬಂದುಬಿಡಿ ಅಂತ ಅಂದಾಗ ಟ್ರೈ ಮಾಡ್ತೀನಿ, ಪಾಪು ಇನ್ನೂ ಮಲಗಿದೆ ಅಂತ ಅಂದಾಗ ಬೇಗ ಟ್ರೈ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಆಗಲ್ಲ ಅಂತ ಅನ್ಬೇಕಾದ್ರೆ ಪ್ಲೀಸ್ ನನಗೆ ನೆಗ್ಲೆಕ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಹಾಗೆ ಅವ್ಳ ವಿಷಯದಲ್ಲಿ ನಾನು ಸುಮ್ಮನೆ ಕೂರೋಕ್ಕೂ ಆಗಲ್ಲ, ಪ್ಲೀಸ್ ಏನಾದರೂ ಮಾಡಿ ಅಂತ ಅನ್ಬೇಕಾದ್ರೆ ಇಷ್ಟೊಂಥರ ರಿಕ್ವೆಸ್ಟ್ ಮಾಡ್ಕೋಬೇಡಿ, ಒಂದು ಕೆಲಸ ಮಾಡಿ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಬನ್ನಿ, ಹಾಗೆ ಮಗುದು ರಿಪೋರ್ಟ್ ಏನಾದ್ರು ಇತ್ತು ಅಂದರೆ ಬೇಗ ತೊಗೊಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಡಾಕ್ಟರ್ ದೀಪನ ಕರ್ಕೊಂಡು ಈಗಲೇ ಬರ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪನ ನೆನಪಿಸ್ಕೊಂಡು ದೀಪು ಬಿಡಿಸಿದ ಡ್ರಾಯಿಂಗ್ ಪಿಕ್ಚರ್ನೆಲ್ಲ ನೋಡ್ತಾ ಇರ್ತಾನೆ. ದೀಪು ಪುಟ್ಟ, ನಿನಗೆ ನಾನಂದರೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತು, ಅಷ್ಟೇ ಇಷ್ಟ, ನೀನಂದ್ರೂ ನನಗೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಏನೇ ಆಗಲಿ ನಿನ್ನನ್ನಂತೂ ನಾನು ಉಳಿಸ್ಕೊಂಡೇ ಉಳಿಸ್ಕೊತೀನಿ ಅಂತ ಹೊರಟು ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ಬಂದೇ ಬಿಡ್ತಾಳೆ. ವಿಮಲನ ನೋಡಿ ಅಮ್ಮ ಹೇಗಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಇವಾಗಲಾದರೂ ಕೇಳ್ತಾ ಇದೆಯಾ ಅಂತ ಅನ್ಬೇಕಾದ್ರೆ ಅಮ್ಮ ನನಗೆ ಸ್ವಲ್ಪ ಟೆನ್ಷನ್, ಅದಕ್ಕೋಸ್ಕರ ವಿಚಾರಿಸ್ಕೊಳ್ಳಿಲ್ಲ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಹೌದಪ್ಪ, ನಿನಗೆ ಬೇರೆ ಎಲ್ಲನೂ ಸಹ ವಿಚಾರಿಸ್ಕೋತೀಯಾ, ಎಲ್ಲರ ಬಗ್ಗೆನೂ ಸಹ ವಿಚಾರಣೆ ಮಾಡ್ತೀಯಾ, ನನ್ನನ್ನು ಮಾತ್ರ ನೀನು ಕೇಳಲ್ಲ, ಮೂರೊತ್ತು ಹೊರಗಡೆ ಕೆಲಸ ಅಂತ ಹೋಗ್ತಾ ಇರ್ತೀಯ, ಹಾಗೆ ಮನೇಲಿದ್ದರೂ ಫೋನಲ್ಲಿ ಬ್ಯುಸಿಯಾಗಿರ್ತೀಯ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಕಟ್ಕೊಂಡು ಗಂಡ ಮತ್ತೆ ಮಗನೇ ಅಸಡ್ಡೆ ಮಾಡಿದರೆ ಯಾರಪ್ಪ ನನ್ನನ್ನು ನೋಡ್ಕೋತಾರೆ, ಅವರನ್ನ ನೋಡ್ಕೊಳ್ಳಲ್ಲ ಅಂತ ಅಂದರೆ ಮನೆಯವ್ರ ತಾನೇ ಏನು ಮಾಡೋಕ್ಕಾಗುತ್ತೆ ಅಂತ ಅನ್ಬೇಕಾದ್ರೆ ಯಾಕಮ್ಮ ಈ ರೀತಿ ಹುಚ್ಚುಚ್ಚಾಗಿ ಮಾತೆಲ್ಲ ಆಡ್ತಾ ಇದೆಯಾ, ಕೆಲಸದ ಪ್ರೆಷರು ನಿನಗೂ ಗೊತ್ತಲ್ವಾ, ಹಾಗೆ ಬೇರೆ ಬೇರೆ ತೊಂದರೆಗಳೆಲ್ಲ ಇದೆ ಅಮ್ಮ, ಆದರೆ ನನಗೆ ಏನು ಮಾಡೋಕ್ಕಾಗ್ತಿಲ್ಲ, ತುಂಬ ಟೆನ್ಷನ್ ಆಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಕೋಪ ಮಾಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ನೀನು ಏನಕ್ಕೆ ಡಿಸ್ಟರ್ಬ್ ಆಗಿದೆಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇತ್ತೀಚೆಗೆ ಶಾರದನ ತುಂಬ ಹಚ್ಕೊಂಡಿದ್ಯಾ, ಹಗಲು ರಾತ್ರಿ ಅಂತ ಅಂದಲೇ ಅವಳಿಂದ ಸುತ್ತಾಡ್ತಾ ಇದೀಯಾ ಅಲ್ವಾ ಅಂತ ಅನ್ಬೇಕಾದ್ರೆ ಆ ರೀತಿ ಏನೂ ಇಲ್ಲಮ್ಮ, ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ಸಿದ್ದು, ನನಗೆಲ್ಲ ಅರ್ಥ ಆಗುತ್ತೆ ಆಯಿತಾ, ಆವಾಗಲೇ ದೀಪನ ಎತ್ಕೊಂಡು ಬಂದೆಲ್ಲ, ನೀನು ಏನಾಗಬೇಕೋ ದೀಪುಗೆ, ಏನು ಅನ್ಕೊಂಡಿದ್ದೀಯ ನೀನು, ನೀವಿಬ್ಬರು ಜೊತೆಗೆ ಬರ್ತಿದ್ರೆ ನೋಡಿದರೆ ಯಾರಾದರೂ ಗಂಡ ಹೆಂಡ್ತಿ ಅಂತ ಅನ್ಕೋತಾರೆ, ನೋಡಿದವ್ರಿಗೆ ಎಷ್ಟು ಅಸಹ್ಯ ಅಂತ ಅನಿಸುತ್ತೆ, ಅದು ನಿನಗೆ ಅರ್ಥ ಆಗಲ್ಲ ಅಲ್ವಾ? ನನಗಂತೂ ನಿಮ್ಮಿಬ್ಬರು ನೋಡ್ತಾ ಇದ್ದರೆ ಒಂಥರ ಅನಿಸುತ್ತೆ, ಇತ್ತೀಚೆಗೆ ಶಾರದನ್ ನೋಡಿದ್ರು ಸಹ ಒಂಥರ ಅನ್ನಿಸ್ತಿದೆ, ನೀನೇನಿದ್ರು ಜ್ಯೋತಿಕನಿಗೆ ಪರ್ಫೆಕ್ಟು, ನೀನು ಯಾವತ್ತಿದ್ರೂ ಜ್ಯೋತಿಕನೇ ಮದುವೆ ಆಗಬೇಕು ಕಣೋ, ಇದನ್ನೆಲ್ಲ ನನ್ನ ಕೈಲಿ ಸಹಿಸೋಕ್ಕಾಗಲ್ಲ, ಆ ಪುಟ್ಟು ಮಗು ಮೇಲೆ ಇಟ್ಟಿರೋ ಪ್ರೀತಿನ ಅರ್ಧದಷ್ಟು ನನ್ನ ಮೇಲೆ ನೀನು ಇಟ್ಟಿಲ್ಲ ಅಲ್ವಾ ಅಂತ ಬೈತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇಷ್ಟು ದಿನ ಅವಳ ಮೇಲೆ ನನಗೆ ತುಂಬ ಅನುಕಂಪ ಇತ್ತು, ಆದರೆ ಇತ್ತೀಚೆಗೆ ಅವಳ ಬಿಹೇವಿಯರ್ ನೋಡಿದರೆ ನನಗೆ ತುಂಬ ಅಸಹ್ಯ ಅಂತ ಅನ್ನಿಸ್ತಿದೆ. ಒಂದು ಹೆಣ್ಣು ಒಂದು ಗಂಡು ಇಡೀ ರಾತ್ರಿ ಜೊತೆಗಿದ್ರೆ ಏನಂತಾರೆ ಹೇಳು, ನನಗೆ ಇಷ್ಟು ಅಸಹ್ಯ ಅನ್ನಿಸ್ತಿದೆ ಅನ್ಬೇಕಾದ್ರೆ ನೋಡೋರು ಯಾವ ರೀತಿ ತಿಳ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳೋ ಅಂತ ಬೈತಾ ಇದ್ರೆ ಏನು ಮಾತಾಡದೆ ಹಾಗೆ ಮೌನಿಯಾಗಿ ಸಿದ್ದು ಅವ್ರ ಅಮ್ಮನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಬೇಕು ಬೇಕು ಅಂತ ವಿಮಲ ಕೋಪ ಮಾಡ್ಕೊಂಡು ಅಂಥವಳ ಜೊತೆ ನೀನು ಸುತ್ತಾ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಅಮ್ಮ ಅಂತ ಕಿರ್ಚ್ಬಿಡ್ತಾನೆ. ಆಗ ವಿಮಲ ತನ್ನ ಮನಸ್ಸಲ್ಲೇ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೀನಾಗಲಿ ಶಾರದಾಗಲಿ ಯಾವ ತಪ್ಪು ಮಾಡಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವಳು ಎಂಥವಳು ಅಂತಲೂ ಸಹ ನನಗೆ ಗೊತ್ತು, ಆದರೆ ಏನು ಮಾಡಲಿ, ನೋಡಿದವರು ತಪ್ಪಾಗೆ ತಿಳ್ಕೊತಾರೆ, ಆದರೆ ನನ್ನ ಮಗನ ಬಗ್ಗೆ ಬೆರಳು ಮಾಡಿ ತೋರಿಸೋದು ನನಗಿಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ರೂಢಾಗಿ ಮಾತಾಡ್ತಿದ್ದೀನಿ ಕಣೋ ಅಂತ ಕಣ್ಣೀರು ಹಾಕೊಂಡು ಒಬ್ಬೊಬ್ಬಳೆ ಕೊರಗ್ತಾ ಇರ್ತಾಳೆ. ಹಾಗೆ ಮತ್ತೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಅಮ್ಮನ ಕಾಲತ್ರ ಕೂತ್ಕೊಂಡು ಹೇಳ್ತಾ ಇರ್ತಾನೆ, ಅಮ್ಮ ಪ್ಲೀಸ್ ಅರ್ಥ ಮಾಡ್ಕೊಮ್ಮ, ನಾನು ಬೇರೆ ಯಾವುದೋ ಟೆನ್ಷನಲ್ಲಿದ್ದೀನಿ, ತಾಳ್ಮೆನ ಕಳ್ಕೊಂಡಿದ್ದೀನಿ, ಇವಾಗ ಅದು ಹೇಳೋ ಪರಿಸ್ಥಿತಿಲಿ ನಾನಿಲ್ಲ, ನಿನ್ನ ಮೇಲೆ ಆಣೆ ಅಂತ ಮಾಡೋಕೆ ಹೋಗ್ತಿರ್ಬೇಕಾದ್ರೆ ಹಾಗೆ ಕೂತ್ಕೋತಾನೆ. ನನಗೆ ಗೊತ್ತು ಕಣೋ, ತಲೆ ತುಂಬ ನೀನು ಶಾರದವಳನ್ನೇ ತುಂಬ್ಕೊಂಡಿದ್ಯಾ, ಶಾರದ ನೆನಪಲ್ಲೇ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮನ ಕೈನ ತಲೆ ಮೇಲೆ ಇಟ್ಕೊಂಡು ಹೇಳ್ತಾ ಇರ್ತಾನೆ, ನನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಮ್ಮ, ಸದ್ಯಕ್ಕೆ ನಾನು ಶಾರದರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಬೇರೆ ಏನೋ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ಬೇಕಾದ್ರೆ ಶಾಕಾಗಿ ವಿಮಲ ತನ್ನ ಮಗನ ಮುಖ ನಾನು ನೋಡ್ತಾ ಇರ್ತಾಳೆ. ಮತ್ತೆ ಹೇಳ್ತಿರ್ತಾನೆ, ನನ್ನನ್ನು ನಂಬಿ ಪ್ಲೀಸ್, ಇವಾಗ ನಾನು ಬೇರೆ ಯಾವುದೋ ಸಮಸ್ಯೆಲಿದ್ದೀನಿ, ಯಾರಿಗೂ ಹೇಳೋಕ್ಕೂ ಆಗ್ತಿಲ್ಲ ಬಿಡೋಕ್ಕೂ ಆಗ್ತಿಲ್ಲ, ಆ ರೀತಿಯಾಗಿದೆ ನನ್ನ ಪರಿಸ್ಥಿತಿ, ಸಮಯ ಬಂದಾಗ ನಾನೇ ಹೇಳ್ತೀನಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸಿದ್ದು ಈಗಂದರೆ ಹೇಗೋ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಿದೆಯಲ್ಲ, ಅದೇನಾಯಿತು ಅಂತ ನನ್ನ ಹತ್ರ ನಾನು ಹೇಳ್ಕೊಡು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಮ್ಮ ಸಮಯ ಬಂದಾಗ ಹೇಳ್ತೀನಿ, ಇವಾಗ ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತ ಅಲ್ಲಿಂದ ಹೊರಟು ಹೋಗೇ ಬಿಡ್ತಾನೆ.
ಹಾಗೆ ಮತ್ತೆ ಸಿದ್ದು ಹೋದಾಗ ಕಣ್ಣೀರು ಹಾಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ಏನಾಗಿರ್ಬೋದು ಶಾರದನ ತಲೆಯಲ್ಲಿ ಇಟ್ಕೊಂಡಿಲ್ಲ ಅಂತಂದರೆ ಇನ್ಯಾವ ಸಮಸ್ಯೆ ಇವನಿಗಿರ್ಬೋದು, ಅಥವಾ ಇವರಿಬ್ಬರು ಏನಾದರೂ ಜಗಳ ಆಡ್ಕೊಂಡ್ರ, ಹಾಸನಿಂದ ಬಂದಮೇಲೆ ಇವನು ಒಂಥರ ಆಗ್ತಾ ಇದ್ದಾನಲ್ಲ, ಏನಾಗಿರ್ಬೋದು, ಅದೇನಾರ ಆಗಲಿ ನಾನು ಅಣ್ಣ ನನಗೆ ಮತ್ತು ನನ್ನ ಸಂಸಾರಕ್ಕೆ ಎಲ್ಲದೂ ಒಳ್ಳೇದು ಮಾಡಿದ್ದಾನೆ, ಅವನ ನಂಬಿಕೆಯನ್ನು ಉಳಿಸ್ಕೊಳ್ಳೋದೇ ನನ್ನ ಜವಾಬ್ದಾರಿ, ಅದೇನಾರ ಆಗಲಿ ಸಿದ್ದು ನಿನ್ನ ವಿರುದ್ಧವಾಗಿ ನಾನು ಹೋಗ್ತೀನಿ ಅಂತ ಹೇಳ್ಕೊಂಡು ತನ್ನ ಮನಸ್ಸಲ್ಲಿ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನರಸಿಂಹ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಡ್ರಿಂಕ್ಸ್ ಮಾಡ್ಕೊಂಡು ಬೈಕತ್ತಾ ಇರ್ತಾನೆ, ಎಲ್ಲ ಶಾರದನಿಂದಲೇ ಆಗಿದ್ದು, ಶಾರದಾ ನೀನು ನನ್ನ ಲೈಫಿಗೆ ಬಂದು ಏನೇನೋ ಮಾಡಿದ್ಯಾ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ಆ ದೊಡ್ಡ ಮನೆಗೆ ಹೋದ್ಮೇಲೆ ನನ್ನ ಜೊತೆ ಮಾತಾಡೋಕ್ಕೆ ಎದುರ್ಕೋತಿದ್ದೆ, ಅಂಥದ್ರಲ್ಲಿ ಎದುರುತ್ರ ಬೇರೆ ಕೊಡ್ತೀಯಾ, ಎಷ್ಟು ದಿನ ಅವ್ರು ನಿನಗೆ ಹೆಲ್ಪ್ ಮಾಡ್ತಾರೋ ನೋಡ್ತೀನಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡಿಕೊಂಡು ಶೋಭಾ ನನಗೆ ಉಪ್ಪಿನಕಾಯಿ ತಗೋಬಾ ಅಂತ ಕಿರುಚ್ತಾ ಇರ್ತಾನೆ. ಶೋಭಾ ಬರೋದೇ ಇಲ್ಲ. ಅವಾಗ ಇವಳು ಸಹ ನನ್ನ ಮಾತು ಕೇಳಲ್ವಲ್ಲ, ಎಲ್ಲ ಶಾರದನಿಂದ ಆಗಿದ್ದು, ಶಾರದಾ ನನ್ನ ಮಗಳು ಸೇರಿ ನನಗೆ ಈ ರೀತಿ ಮೋಸ ಮಾಡ್ತಿದ್ದಾರೆ, ಇವರಿಬ್ಬರು ನಾನು ಸುಮ್ಮನೆ ಬಿಡಲ್ಲ, ಒಂದು ಗತಿ ಮಾಡ್ತೀನಿ ಅಂತ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಕಾಫಿ ಕುಡಿತಾ ಇರಬೇಕಾದ್ರೆ ಈ ಕಡೆ ನರಸಿಂಹನ ನೆನಪಿಸ್ಕೊಂಡು ಕಾಲ್ ಮಾಡ್ತಾಳೆ. ಏನು ಹೇಳಿ ಅಂತ ಅನ್ಬೇಕಾದ್ರೆ ಏನೋ ಮಾಡ್ತಿದ್ಯಾ ಅಂತ ಅಂದಾಗ ಮನೇಲೆ ಕೂತ್ಕೊಂಡು ಎಣ್ಣೆ ಕುಡಿತಾ ಇದ್ದೀನಿ, ಅರ್ಧ ಬಾಟ್ಲು ಕುಡ್ದಿದ್ದೀನಿ ಅಂತ ಅನ್ಬೇಕಾದ್ರೆ ಕುಡಿಯೋದು ಬಿಟ್ಟರೆ ನಿನಗೇನು ಮಾಡೋಕ್ಕೆ ಗೊತ್ತಿಲ್ವಾ, ನಿನ್ನ ಹೆಂಡ್ತಿನೂ ಮತ್ತು ನಿನ್ನ ಮಗುನೂ ನಿನ್ನ ಮನೆಗೆ ಕರ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ಅನ್ಬೇಕಾದ್ರೆ ಅವ್ರು ಬಂದರೆ ತಾನೇ ನಾನು ಕರ್ಕೊಂಡು ಹೋಗೋದು ಅಂತ ಕೋಪ ಮಾಡ್ಕೊಂಡು ಇವನು ಬೈತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನೀನು ಗಂಡಸೇ ಆಗಿದ್ರೆ ನಿನ್ನ ಹೆಂಡತಿ ಮಗುನ ಕರ್ಕೊಂಡು ಹೋಗು ಅಂತ ಅನ್ಬೇಕಾದ್ರೆ ಏನು ಮೇಡಮ್ ಈ ರೀತಿ ಮಾತಾಡ್ತಿದ್ದೀರಾ, ನೀವು ಹಿಂಗೆ ಮಾಡ್ತಾಯಿದ್ರೆ ಅವರಿಬ್ಬರನ್ನು ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ನೀನು ಬರೀ ಕಿಡ್ನಾಪ್ ಮಾಡ್ತೀನಿ, ಕತ್ತರಿಸಾಕ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡು ಅಂದಾಗ ಏನು ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ದೀಪುಗೆ ಮತ್ತು ಶಾರದೆಗೆ ಹತ್ರ ಆಗಬೇಕು ಅಂತ ಅಂದರೆ ನೀನು ಬದಲಾಗಿರೋ ರೀತಿ ನಾಟಕ ಮಾಡಬೇಕು ಅಂತ ಏನೇನೋ ಐಡಿಯಾಸ್ನ ಕೊಡ್ತಾ ಇರ್ತಾಳೆ. ಹಾಗೆ ಐಡಿಯಾ ಎಲ್ಲ ಕೊಟ್ಮೇಲೆ ನರಸಿಂಹ ಹೇಳ್ತಾ ಇರ್ತಾನೆ, ನೋಡ್ತಾ ಇರಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತೀನಿ, ನನಗೆ ನಾಟಕ ಮಾಡೋದಂತ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಇನ್ನೊಂದು ಕಡೆ ಪಾರಿಜಾತ, ನನಗೆ ಗೊತ್ತು ಕಣೋ ರೀ, ನೀನು ಈ ರೀತಿ ಮಾಡ್ತೀಯ ಅಂತಲೇ ನಿನಗೆ ಪ್ಲ್ಯಾನ್ ಮಾಡಿ ಈ ಐಡಿಯಾನೆಲ್ಲ ನಾನು ಹೇಳ್ಕೊಟ್ಟಿದ್ದು, ನಿನಗೆ ಮಗು ಅಂತಂದರೆ ತುಂಬ ಇಷ್ಟ, ಆ ವೀಕ್ನೆಸ್ ಇಟ್ಕೊಂಡು ಶಾರದಾ ನಿಮ್ಮ ಮನೆಯಿಂದ ಕಳಿಸ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ದೀಪು ಪುಟ್ಟನ ಸ್ಕೂಲಿಗೆ ರೆಡಿ ಮಾಡ್ತಿರ್ಬೇಕಾದ್ರೆ, ಅಮ್ಮ ನನಗೆ ಭುವಿ ತುಂಬ ಇಷ್ಟ ಆದ್ಲಮ್ಮ, ಅವಳ ಮನೆಗೆ ಇನ್ನೊಂದು ಸಲ ಹೋಗೋಣ ಅಂತ ಅನ್ಬೇಕಾದ್ರೆ, ಹೋದ್ರಾಗುತ್ತೆ ಮೊದಲು ಸ್ಕೂಲಿಗೆ ಹೋಗು ಟೈಮ್ ಆಗಿದೆ ಅಂತ ಅನ್ಬೇಕಾದ್ರೆ, ಅಮ್ಮ ನನಗೆ ಸ್ಕೂಲಿಗೆ ಹೋಗೋಕ್ಕೆ ಭಯ ಆಗುತ್ತೆ, ಆ ಕೆಟ್ಟಪ್ಪ ಬಂದು ಹೊತ್ಕೊಂಡು ಹೋದರೆ ಏನು ಮಾಡೋಣ ಅಂತ ಅಂದಾಗ, ಹೆದರ್ಕೋಬೇಡ ಪುಟ್ಟ, ಅಲ್ಲಿ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಇರ್ತಾರೆ, ಸ್ಕೂಲ್ ಬಿಟ್ಟಾಗ ಹೊರಗಡೆನೇ ಇರು, ನಾನು ಬಂದಮೇಲೆ ನೀನು ಬಾ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯ್ತಮ್ಮ, ಹೆದರ್ಕೊಡಲ್ಲ, ಯಾಕೆಂದರೆ ಸೂಪರ್ ಮ್ಯಾನ್ ಆಗಿ ನನ್ನ ಸಿದ್ದು ಫ್ರೆಂಡ್ ಇದ್ದಾನೆ ಅಂತ ಅನ್ಬೇಕಾದ್ರೆ, ಹೌದಾ ಇವಾಗ ಹೊರಡು, ಲೇಟ್ ಆದರೆ ನೀನು ಸೂಪರ್ ಮ್ಯಾನು ಆಕಾಶದಲ್ಲಿ ಎತ್ಕೊಂಡು ಹೋಗಲ್ಲ, ಬಾ ತಿಂಡಿ ತಿಂದು ಹೊರಡು ಅಂತ ತಿಂಡಿಗೆ ಅಂತ ಕರ್ಕೊಂಬರ್ತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಬಾ ಪುಟ್ಟ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತಿನ್ನು, ಬಿಸಿಯಾಗಿದ್ದಲೇ ತಿಂಡಿನ ತಿನ್ನಬೇಕು ಬಾ ಅಂತ ಹಾಕ್ಕೊಡ್ತಿರ್ಬೇಕಾದ್ರೆ ಪಾರಿಜಾತ ಎದ್ದಳೆ ಮೇಕೆ ಜೋ ಕೂತ್ಕೊಳ್ಳೋ ಜಾಗಕ್ಕೆ ನೀನು ಕೂತಿದ್ಯಲ್ಲ, ಈ ಕೆಲಸದವಳು ಕೂತಿದ್ದಾಳೆ ಅಂತ ಬೈತಾ ಇರಬೇಕಾದ್ರೆ, ಬಿಡಿ ಏನೂ ಆಗಲ್ಲ ಚಿಕ್ಕಮ್ಮ ಅಂತ ದಶರಥ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಜೋನೇ ಕೂತ್ಕೋಬೇಕು, ನಾನು ಬಿಡಲ್ಲ ಈ ಜಾಗನ ಅಂತ ಬೈತಿರ್ಬೇಕಾದ್ರೆ ತಾತ ಬೈತಾ ಇರ್ತಾರೆ, ಅಲ್ಲ ತಿಂಡಿ ತಿಂತೀಯೋ ಆ ಚೇರ್ನ ತಿಂತೀಯೋ, ಯಾಕೆ ಆ ಮಗು ಮೇಲೆ ಇಷ್ಟೊಂಥರ ಹೊಟ್ಟೆ ಉರ್ಕೋತೀಯ ಅಂತ ಬೈತಾ ಇರ್ತಾರೆ.
ಅಷ್ಟೊತ್ತಿಗೆ ಶಾರದಾ ಹೇಳ್ತಾಳೆ, ಬೇಡ ಒಳಗಡೆ ತಿನ್ನಿಸ್ತೀನಿ ತಾತ ತಿಂಡಿ ಅನ್ಬೇಕಾದ್ರೆ, ಬೇಡ ಇಲ್ಲೇ ಕೂತ್ಕೊಂಡು ತಿನ್ನಲಿ ತಿನ್ನಿಸು ಅಂತ ಅಂದಾಗ ತಿಂಡಿ ಬಡಿಸ್ತಾ ಇರ್ತಾಳೆ. ಆವಾಗ ದೀಪು ಹೇಳ್ತಾ ಇರ್ತಾಳೆ, ತಾತ ನಾನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಅಲ್ವಾ, ನಾಟಕ ಮಾಡಿದೆ ಅಲ್ವಾ, ನನಗೆ ತುಂಬ ಇಷ್ಟ ಆಯಿತು ಅಂದಾಗ, ಹೌದು ಪುಟ್ಟ ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ದಶರಥ ಹೇಳ್ತಾನೆ, ಯಾರಾದರೂ ನಿನ್ನ ಇಟ್ಕೊಳಕ್ಕೆ ಬಂದರೆ ಜೋರಾಗಿ ಕಿರ್ಚಬೇಕು ಅಂದಾಗ, ಹ್ಞೂ ತಾತ ನಾನು ಇವಾಗ ದೊಡ್ಡೋಳಾಗಿದ್ದೀನಿ, ಆದರೆ ಕೊನೆಯಲ್ಲಿ ಡ್ಯಾನ್ಸ್ ಮಾಡಿದ್ನಲ್ಲ ಏನೂ ಅರ್ಥ ಆಗಲಿಲ್ಲ ಅನ್ಬೇಕಾದ್ರೆ ಇನ್ನೊಂದು ಸಲ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಬ್ಯಾಂಗಲ್ ಬಂಗಾರಿ ಅಂತ ಡ್ಯಾನ್ಸಿಗೆ ಸಾಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಖುಷಿಪಟ್ಟು ನೋಡ್ತಾ ಇದ್ದರೆ ದೀಪು ಮತ್ತೆ ಕೆಳಗಡೆ ಬಿದ್ದುಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬಂದು ಹಿಡ್ಕೋತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.